ಮುಜರಾಯಿ ಇಲಾಖೆಯ ದೇವರ ಗುಡಿಯ ಬೆಟ್ಟವನ್ನೇ ಕ್ವಾರಿಗಳಿಂದ ನುಂಗುವ ಆತಂಕದಲ್ಲಿ ರೈತರು. ಚಿಂತಾಮಣಿ ತಾಲೂಕಿನ ಕೋಟಗಲ್ ಗ್ರಾಮ ಪಂಚಾಯಿತಿಗೆ ಸೇರಿದ ನರಸಾಪುರದ ಬಳಿ ಇರುವ ಚೌಡೇಶ್ವರಿ ಕನಿಕಲಮ್ಮ ಬಂಗಾರು ಬೆಟ್ಟದಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಅದ್ದೂರಿಯಾಗಿ ದೀಪೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ನರಸಾಪುರದ ಶ್ರೀನಿವಾಸ ರೆಡ್ಡಿ ಎಂಬತಕ್ಕಂಥವರು ಮಾತನಾಡಿ, ಪುರಾತನವಾದ ಚೌಡೇಶ್ವರಿ ಕನಿಕಲಮ್ಮ ಗುಡಿಯ ಬೆಟ್ಟ ಮುಜರಾಯಿ ಇಲಾಖೆಗೆ ಸೇರಿದ್ದು, ಬೆಟ್ಟದ ಸುತ್ತಲೂ ಕೆರೆಗಳು, ಉತ್ತಮವಾದ ಪರಿಸರದ ಕಾಡು, ಕಾಡಿನಲ್ಲಿ ಜೀವಿಸುವ ಪ್ರಾಣಿಗಳು ವಾಸಿಸುತ್ತಿವೆ ಹಾಗೂ ಕೆಲವು ರೈತಾಪಿ ಜನಾಂಗದ ಎಲ್ಲರೂ ಸಹ ಉಪಕಸುಬಾಗಿ ಕುರಿ, ಮೇಕೆ, ದನಕರುಗಳನ್ನು ಮೇಯಿಸುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಬಹುತೇಕ ಮಂದಿ ಈ ಒಂದು ಪ್ರಾಂತ್ಯದಲ್ಲಿ ತೀರಾ ಹಿಂದುಳಿದಿರತಕ್ಕಂಥ ಸಮುದಾಯಗಳನ್ನು ಹೊಂದಿರತಕ್ಕಂಥ ಗ್ರಾಮಗಳಾಗಿವೆ. ಇಂತಹ ಪ್ರಕೃತಿ ಮಡಲಿಗೆ ಸೇಫರ್ ಝೋನ್ ಎಂಬತಕ್ಕಂಥ ರೀತಿಯಲ್ಲಿ ಸರ್ಕಾರ ನಿಗದಿ ಮಾಡಿ ಎರಡು ಕ್ವಾರಿಗಳನ್ನು ನಡೆಸಲು ಅನುಮತಿ ನೀಡಿರುವುದಕ್ಕೆ ಭಯದಿಂದ ಆತಂಕಕ್ಕೆ ಈಡಾಗಿದ್ದೇವೆ ಎಂದರು. ಕ್ವಾರಿಗಳನ್ನು ನಡೆಸಲಿ, ಆದರೆ ನಮ್ಮ ಗ್ರಾಮಗಳ ಜನರು ವಾಸ ಮಾಡಲು ಬೇರೆ ಕಡೆ ಯೋಗ್ಯವಾದ ಜಮೀನು, ಮನೆಗಳನ್ನು ಕೊಟ್ಟು ಸರ್ಕಾರ ಕ್ವಾರಿಗಳನ್ನು ನಡೆಸಲಿ ಎಂದು ಒತ್ತಾಯಿಸಿದರು. ಏಕೆಂದರೆ ಕ್ವಾರಿಗಳಿಂದ ಕರ್ಕಶ ಶಬ್ದ, ರಸ್ತೆಗಳು ಹಾಳಾಗಿವೆ. ಇನ್ನೊಂದೆಡೆ ಪುರಾತನ ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ದೇವರ ಗುಡಿಗೆ ಮಾರಕ ಉಂಟಾಗಿದೆ ಎಂಬುದನ್ನು ಈಗಾಗಲೇ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರಿಗೂ ಸಹ ನಾವು ತಿಳಿಸಿದ್ದೇವೆ. ಕ್ವಾರಿಗಳನ್ನು ಕೂಡಲೇ ನಿಲ್ಲಿಸುವಂತೆ ಒತ್ತಾಯಿಸಿದ್ದೇವೆಂದರು. ಇನ್ನು ಮುಜರಾಯಿ ಇಲಾಖೆಗೆ ಸೇರಿರ್ತಕ್ಕಂಥ ಗುಡಿಯನ್ನು ಸರ್ಕಾರ ಅಭಿವೃದ್ಧಿಪಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾಗ ಧಾವಿಸಿ ನಮಗೆ ನ್ಯಾಯ ದೊರಕಿಸಿ ದೇವಾಲಯವನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ ತಾವೆಲ್ಲರೂ ಸಹ ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದರು. ಯಾಕೆ ಅಂತಂದರೆ, ಇನ್ನು ಹಿಂದಿನ ಕಾಲದಲ್ಲಿ ಮಳೆಯು ಬಾರದೆ ಇರ್ತಕ್ಕಂಥ ಸಮಯದಲ್ಲಿ ನಮ್ಮ ಪೂರ್ವಿಕರು ಕನಿಕಲಮ್ಮ ಹಾಗೂ ಚೌಡೇಶ್ವರಿಗೆ ಹರಕೆ ಹೊತ್ತು ಬೇಡಿಕೊಂಡರೆ ಮಳೆ ಬರುತ್ತಿತ್ತು ಎಂಬತಕ್ಕಂಥ ಪ್ರತೀತಿಯೂ ಸಹ ಇದೆ ಎಂದರು. ಇಲ್ಲಿನ ದೇವರ ಮಹಿಮೆ ಸಾಕಷ್ಟು ಇದ್ದು, ಬೇಡಿದರೆ ಇಷ್ಟಾರ್ಥಗಳು ಸಹ ಈಡೇರುತ್ತವೆ ಎಂಬತಕ್ಕಂಥದ್ದು ನಮ್ಮ ಜನರ ಒಂದು ಭಾವನೆಯಾಗಿದೆ. ಆದ್ದರಿಂದ ಪ್ರತಿ ವರ್ಷವೂ ಸಹ ದೇವತೆಗಳಿಗೆ ದೀಪೋತ್ಸವ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನರಸಾಪುರ, ಕೋಟಗಲ್, ಸುಜ್ಜನಹಳ್ಳಿ, ಕುರುಮಾರಹಳ್ಳಿ, ಅನಕಲ್, ಕೆ ರಾಗುಟ್ಟಹಳ್ಳಿ, ದೊಡ್ಡಿಹಳ್ಳಿ, ಜಗತನಹಳ್ಳಿ ಗ್ರಾಮಸ್ಥರು ಸಾಕಷ್ಟು ಮಂದಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಎಲ್ರಿಗೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ವೆಂಕಟರಮಣಪ್ಪನ, ತಿರುಗಿ ಹಿರಿಯರಾದ ವೆಂಕಟೇಶಪ್ಪನವರು ಮಾತಾಡಿದ್ರು ಈ ದೇವಸ್ಥಾನದ ಬಗ್ಗೆ. ನಾನು ಕೆಲವು ವಿಷಯಗಳು ಮಾತಾಡ್ತೀನಿ. ಇಲ್ಲಿ ಮೊದಲು ಈ ಬಂಡೆ ಮೇಲೆ ಹತ್ತಿ ಬರ್ತಾಯಿದ್ರು ಕೆಳಗಡೆಯಿಂದ. ಆವಾಗ ದಾರಿ ಏನಿಲ್ಲ. ಇವಾಗ ಸ್ವಲ್ಪ ಎಲ್ಲರೂ ಸೇರಿಕೊಂಡು ಸ್ವಲ್ಪ ದಾರಿ ವ್ಯವಸ್ಥೆ ಮಾಡಿದ್ದಾರೆ. ಇನ್ನೂ ಸರಿ ಇಲ್ಲ.
ದಾರಿ ಇದೆ. ನಮ್ಮ ಇವರು ಶಾಸಕರು, ತಹಸೀಲ್ದಾರು ಎಲ್ಲ ಅವ್ರ ಕೋಪ್ರೇಷನಿಂದ ಮೊನ್ನೆ ಕರೆಂಟ್ ಬಂದಿದೆ, KEB ಅವ್ರ ಕೋಪ್ರೇಷನಿಂದ. ಇನ್ನೂ ಬಲ್ಬ್ ಹಾಕಿಲ್ಲ, ಹಾಕಬೇಕು. ಈ ರಸ್ತೆಗೆಲ್ಲ ಅವ್ರಿಗೆಲ್ಲ ಡಿಮ್ಯಾಂಡ್ ಮಾಡಿದ್ದೀವಿ, ದೇವಸ್ಥಾನಕ್ಕೂ ಡಿಮ್ಯಾಂಡ್ ಮಾಡಿದ್ದೀವಿ. ನಮ್ಮ ಗ್ರಾಮ ಪಂಚಾಯತಿಯಿಂದ ನಿನ್ನೆ ಬಲ್ಬ್ ಎಲ್ಲ ಕೊಟ್ಟಿದ್ದಾರೆ, ಅದು ಹಾಕಿಸ್ಬೇಕು. ಇವತ್ತು ಯಾರೋ ಅವರು ಕೆಲಸದವ್ರು ಬರಲಿಲ್ಲ, ಅದಕ್ಕೆ ಸ್ವಲ್ಪ ಡಿಲೇ ಆಯಿತು. ಇವಾಗ ಇವಾಗ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆ. ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರಿರೋದಾಗುತ್ತೆ, ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆಗೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನು ನಾವು ಕೇಳೋದು ಅಷ್ಟಷ್ಟು ಮಟ್ಟಿಗೆ ಇದೆ, ಅವರು ಅಷ್ಟಷ್ಟು ಮಟ್ಟಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವಾಗ ಸ್ವಲ್ಪ <clears throat> ಶ್ರದ್ಧೆ ಭಕ್ತಿಯಿಂದ ನಮ್ಮ ಹುಡುಗರೆಲ್ಲ, ಯುವಕರು ನಮಗೆಲ್ಲ ಕೋಪ್ರೇಷನ್ ಇದೆ, ಅವರೆಲ್ಲ ಬುದ್ಧಿವಂತರಾಗಿದ್ದಾರೆ, ಓದ್ಕೊಂಡಿದ್ದಾರೆ, ಬೇರೆ ಬೇರೆ ಕಡೆ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಬಂದು ಬೆಂಗಳೂರಲ್ಲಿ ಬೇರೆ ಬೇರೆ ಕಡೆ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ಸುತ್ತಮುತ್ತ ಗ್ರಾಮಸ್ಥರವರು, ನಮ್ಮೂರಿನವರು ಎಲ್ಲ ಹೋಗಿದ್ದಾರೆ. ಈ ಪ್ರದೇಶದ ಹುಡುಗರೆಲ್ಲ ಬುದ್ಧಿವಂತರಾಗಿ ಅವರು ನಮಗೆ ಇವಾಗ ಕೋಪ್ರೇಷನ್ ಕೊಡ್ತಾ ಇದ್ದಾರೆ. ಆದ್ದರಿಂದ ಇದು ಮುಜರಾಯಿ ದೇವಸ್ಥಾನ ಆಗಿರೋದ್ರಿಂದ ಡೆವಲಪ್ಮೆಂಟ್ ಇಲ್ಲ. ಗುಡಿ ಸುಮಾರು ಯಾರೋ ನಮ್ಮ ದೊಡ್ಡವರು, ನಮ್ಮ ತಾತ ಮುತ್ತಾತವರು ಹೇಳೋದೇನೆಂದರೆ, ಪಾಂಡವರ ಕಾಲದಲ್ಲಿ ಇದು ಗುಡಿ ಎತ್ತಿರೋದು. ಒಂದೇ ಬಂಡೆ, 1.5 ಅಡಿ ಇದೆ ಅದು ಬಂಡೆ, ಒಂದೇ ಬಂಡೆ ಎತ್ತಿದ್ದಾರೆ ಆ ಗುಡಿಗೆಲ್ಲ. ಇವಾಗ ಜನರು ಎತ್ತಕ್ಕಾಗಲ್ಲ, 20 kg ಅಂದರೆ 4 ಜನ ಆದರೂ ಎತ್ತಕ್ಕಾಗಲ್ಲ, ಆ ಥರ ಇದೆ. ಪುರಾತನ ದೇವಸ್ಥಾನವಾಗಿದೆ ಇದು. ಸುಮಾರು ಪಾಂಡವರು ಅಂದರೆ ಎಷ್ಟು ವರ್ಷ ಅಂತ ಹೇಳೋಕ್ಕಾಗಲ್ಲ, ಎಷ್ಟೋ ವರ್ಷ, ಸುಮಾರು ಎಷ್ಟೋ ವರ್ಷ, ನೂರಾರು ವರ್ಷಗಳು. ಆದ್ದರಿಂದ ಈ ಥರ ಇದೆ. ಅದಕ್ಕೆ ಈಗಿರುವಾಗ ಏನಂದರೆ, ನಾವು ಮೊದಲಿಂದ ನಮ್ಮ ಏಕತಾನುಸಾರ ದೀಪೋತ್ಸವಗಳು, ಪೂಜೆಗಳು, ಹಸಿ ಬೀಜ ಬೇಯಿಸಿ ತಿಂದು ಹೋಗೋದು, ಪಚ್ಚಗಿಂದಲ ಸಮಾರಾಧನ ಅಂತಾರೆ ತೆಲುಗಲ್ಲಿ. ಈ ಬಿತ್ತನೆ ಎಲ್ಲ ಆದಮೇಲೆ ಅದು ಮಾಡ್ತಾರೆ, ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಿರುವಾಗ ಏನಾಗಿದೆ ಅಂದರೆ, ನಮ್ಮ ಈ ಕಡೆ ಪ್ರದೇಶದಲ್ಲಿ ಎಲ್ಲ 1 ಎಕರೆ 2 ಎಕರೆ ರೈತರು ಮಾತ್ರ ಇರೋದು. ಎಲ್ಲ ಎಷ್ಟು ದೊಡ್ಡ ರೈತರು ಅಂದರೂ 2 ಎಕರೆ, 3 ಎಕರೆ, 4 ಎಕರೆ ಅಂದರೆ ಜಾಸ್ತಿ ಇರೋದು. ಈಗಿರುವಾಗ ಏನಾಗಿದೆ ಅಂದರೆ, ನಮ್ಮ ಸರ್ಕಾರದಿಂದ ಏನೋ ಕ್ವಾರಿಗಳಿಗೆ ಇಲ್ಲಿ ಮಂಜೂರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಮಂಜೂರು ಮಾಡಿದರೆ ಇಲ್ಲಿ ಮುಜರಾಯಿ ದೇವಸ್ಥಾನ ಇದೆ, ಸುತ್ತು ಇದೆಲ್ಲ ಬೆಟ್ಟ ಹೊಡೆದ್ಬಿಟ್ರೆ ಸುಮಾರು 20 ಹಳ್ಳಿಗಳಲ್ಲಿ ಬೆಟ್ಟ ಸುಟ್ಟೂರ ಇದೆ. ದೊಡ್ಡಲ್ಲಿ, ಸೀಗಲಗುಟ್ಟ, ಕುರ್ಮಾರ್ಲಲ್ಲಿ, ಸುತ್ತಿನಲ್ಲಿ, ಕೋಟಗಲ್ಲು, ಬೋಣಪಲ್ಲಿ, ಜಗತ್ನಲ್ಲಿ, ತಿಪ್ಪನಲ್ಲಿ, ಉಪ್ಪಾರ್ಲಲ್ಲಿ, ತಿರುಗಿ ವೀರಪ್ಪಲ್ಲಿ, ಗೋಪಾಲ್ಪುರ, ಆದೇಪಲ್ಲಿ, ರಾಗುಟ್ಪಲ್ಲಿ, ವಸಂತಲ್ಲಿ, ಈ ಥರ ಚೌಡದೇನಲ್ಲಿ, ನರಸಾಪುರ, ಸುಮಾರು ಅನಕಲ್ಲು ಶೆಟ್ಟಲ್ಲಿ 20 ಊರುಗಳಿಂದ ಬಂದು ಇಲ್ಲಿ ಮೇಕೆ ಕುರಿ ಮೇಯಿಸ್ಕೊಂಡು ಈ ಕಾಡಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಬಡವರು ಬಂಡೆ ಸುಟ್ಕೊಂಡು ಅವ್ರ ಜೀವನ ಅವ್ರು ಮಾಡ್ತಾ ಇದ್ದಾರೆ, ಬಂಡೆ ಕೆಲಸ ಮಾಡೋರು. ಈ ಥರ ಇರುವಾಗ ಕ್ವಾರಿಗಳು ಕೊಟ್ಬಿಟ್ರೆ ಇವಾಗ 2 ಕ್ರಷರ್ ಆಗಿದೆ. 2 ಕ್ರಷರ್ ಆಗಿ ನಮ್ಮ ದಾರಿಗಳು ನೋಡಿದ್ರೆ ಬಾಯಿ ಬಡ್ಕೋಬೇಕು.
ಏನು ಟಿಪ್ಪರ್ ಬರ್ತಾ ಇದ್ದರೆ ಟೂ ವೀಲರ್ ಹೋಗೋಕ್ಕಾಗಲ್ಲ ಸೈಡಲ್ಲಿ. ಇವಾಗ ಹೋಗ್ತಾ ಇರುತ್ತೆ ಟಿಪ್ಪರು, ಆ ಧೂಳು ಎದ್ಬಿಟ್ರೆ ಏನೋ ಒಂದು ಕಾಲು ಗಂಟೆ ಧೂಳು ಕೆಳಗೆ ಇಳಿಯಲ್ಲ, ಆ ಥರ ಸೈಡ್ಗೆ ಹೋಗ್ಬೇಕಾಗುತ್ತೆ.
ಅರ್ಧ ಗಂಟೆ ಅಲ್ಲೇ ಸರ್. ಸಾಯಂಕಾಲ
ನೀವು ಕೋಟ್ಗಲ್ ಸರ್ಕಲ್ ಆಗ್ಬೋದು, ಈ ಕಡೆ ಅಣಕಲ್ಲು, ಈ ಶೆಟ್ಟಲ್ಲಿ, ಈ ದೇವಸ್ಥಾನ, ಚೌಡದೇವಪಲ್ಲಿ, ಆ ವೀರಪ್ಪಲ್ಲಿ ಕಡೆ ಎಲ್ಲ ಟರ್ನಿಂಗಲ್ಲೂ ನೋಡಿ ಅರ್ಧ ರೋಡು ಗಾಡಿ ಹೋಗೋದು ಕ್ಲೀನಾಗಿರುತ್ತೆ, ಸೈಡೆಲ್ಲ ಜಲ್ಲಿ ಬಿದ್ದಿದೆ. ಚೌಡದೇವಪಲ್ಲಿ ಕಟ್ಟೆ ಮೇಲೆ ಆಗ್ಬೋದು, ಪುತ್ತೂರು ಆಗ್ಬೋದು, ನೋಡ್ಕೊಂಡೋಗಿ ಬೇಕಾದ್ರೆ ನಾವು ಹೇಳೋದೇನಿಲ್ಲ. ಈ ಥರ ಇರೋವಾಗ ಇದೆಲ್ಲ 80 ಎಕರೆ ಸೇಫರ್ ಝೋನ್ ಮಾಡಿ ಕೊಟ್ಟಿದ್ದಾರೆ. ನಾವೇನಾಗಬೇಕು? ಇಲ್ಲಿ ಬಡ ಜನ ಏನಾಗಬೇಕು? ಕೂಲಿ ಕಾರ್ಮಿಕರು ಏನಾಗಬೇಕು? ಕುರಿಗಳು ಏನಾಗಬೇಕು? ಮೇಕೆ ದನಕರುಗಳು ಇದೆಲ್ಲ ಏನಾಗಬೇಕು? ಈ ಕಡೆ ಮೊದಲು ನಾವು ನವಿಲುಗಳೇ ನೋಡಿಲ್ಲ. ನವಿಲು, ಜಿಂಕೆ, ಈ ಕಾಡ ಹಂದಿ, ಇನ್ನು ಏನೇನು ಇದೆ ಅದೆಲ್ಲ ಇವಾಗ ನಮ್ಮ ಮನೆ ನಮ್ಮ ಕಣ್ಣು ಮುಂದೆ ಓಡಾಡ್ತಾ ಇದೆ. ನಮ್ಗೆ ಎಷ್ಟು ಸಂತೋಷ ಆಗುತ್ತೆ. ನಾನು ಒಂದಿನ ಚೇಲೂರಿಗೆ ಹೋಗಿದ್ದೆ, ಬಾಗೇಪಲ್ಲಿ ರೋಡಲ್ಲಿ ಒಂದು ನವಿಲು ಕಟ್ಟಾಕಿದ್ರು. ಬಸ್ ಇಳಿದು ನವಿಲು ನೋಡ್ಕೊಂಡು ಆಮೇಲೆ ಇನ್ನೊಂದು ಬಸ್ ಬಂದಿದ್ದೀನಿ. ಇವಾಗ ನಮ್ಮ ಮನೆ ಮುಂದೆ ಬರುತ್ತೆ ನವಿಲುಗಳು, ಅಷ್ಟು ಪರಿಸರ ಇದಾಗಿದೆ. ಈಗಿರುವಾಗ ಇದಕ್ಕೆಲ್ಲ ಸೇಫರ್ ಝೋನ್ ಮಾಡಿಬಿಟ್ಟು ಕೊಟ್ಬಿಟ್ರೆ
ನನ್ನ ಬೆಲೆಗೆ ಇವತ್ತು ಬೆಲೆಗೆ ನಮ್ಮ ಮನೆ ಹತ್ರ ಇತ್ತು.
ಕೋಟ್ಯಾನ್ ಕೋಟ್ ಕೋಟ್ಯಾನ್ ಕೋಟ್ಯಾಧಿಪತಿಗಳು ಬರ್ತಾರೆ, ಎಲ್ಲೋ ಇರ್ತಾರೆ ಅವರು. ಅವ್ರು AC ಕಾರ್ಗಳಲ್ಲಿ, AC ಮನೆಗಳಲ್ಲಿ, ಅವ್ರ ಮನೆ ಮೇಲೆಲ್ಲ ಗಿಡ ಮರಗಳಿರುತ್ತೆ, ಹಸಿರಾಗಿರುತ್ತೆ. ಇಲ್ಲಿ ಏನಿದೆ ನಮಗೆ? ಈ ಥರ ಇರುವಾಗ ಅವರೆಲ್ಲೋ ಇದ್ದು ಇಲ್ಲಿ ಕ್ರೆಷರ್ ಮಾಡಿಬಿಟ್ಟು ಕೋಟಿಗಳು ಸಂಪಾದನೆ ಮಾಡಿದ್ರೆ ನಾವೇನಾಗಬೇಕು? ನಮಗೆ ಎಲ್ಲೋ ಒಂದು ಕಡೆ ಸೇಫರ್ ಝೋನ್ ಮಾಡಿಬಿಡಲಿ. ಇಲ್ಲಿ 80 ಎಕರೆ ಸೇಫರ್ ಝೋನ್ ಮಾಡಿದ್ದಾರೆ ಏನೋ ಕ್ವಾರಿಗಳಿಗೆ. ನಮಗೆ ಸೇಫ್ಟಿ ಜಾಗದಲ್ಲಿ ಕೊಡಲಿ, ಈ ನಾಲ್ಕೈದು ಹತ್ತಾರು ಊರುಗಳಿಗೆ ಕೊಟ್ಟರೆ ನಾವು ಬೇರೆ ಕಡೆ ಹೋಗ್ತೀವಿ. ಈ ಥರ ಇದೆ. ಅವರೇನು ಕ್ವಾರಿಗಳು ಇದು ಮಾಡಿಬಿಟ್ಟಿದ್ದಾರೆ, ಅದೇನೋ ಟೆಂಡರ್ ಹಾಕಿದ್ದಾರಂತೆ. ನಾವು 20 ಕೋಟಿ 30 ಕೋಟಿ ಬಂಡವಾಳ ಹಾಕಿದ್ದೀವಿ, ನಾವು ಮಾಡ್ತೀವಿ, ಅದಂಗೆ ಸರ್ಕಾರ ನಮ್ಗೆ ಕೊಟ್ಟಿದೆ, ಲೈಸೆನ್ಸ್ ಕೊಟ್ಟಿದೆ ಅಂತಾರೆ. ಈ ಲೈಸೆನ್ಸ್ಗೆ 9 ಡಿಪಾರ್ಟ್ಮೆಂಟನ್ನು ಸೇರ್ತಾರಂತೆ, ನನಗೂ ಸರಿಯಾಗಿ ಗೊತ್ತಿಲ್ಲ, ಆಯಿತಾ? ಎಲ್ಲ ಸೇರಿ ಅವರೆಲ್ಲ ಪಾಸ್ ಮಾಡಿಬಿಟ್ಟು ಕ್ರೆಷರ್ಗೆ ಲೈಸೆನ್ಸ್ ಕೊಟ್ಬಿಡ್ತಾರೆ. ಇದೆಲ್ಲ ಪರವಾನಗಿ ಎಲ್ಲ ಕೊಡ್ತಾರೆ. ಅವರು ಬಂದು ನಮ್ಮೂರುಗಳಲ್ಲಿ ವಾಸ ಇರಬೇಕು. AC ಸಾಹೇಬ್ರಾಗ್ಬೋದು, DC ಸಾಹೇಬ್ರಾಗ್ಬೋದು, SP ಸಾಹೇಬ್ರಾಗ್ಬೋದು, ಜಿಲ್ಲಾ ಅರಣ್ಯ ಇಲಾಖೆ ಸಾಹೇಬ್ರಾಗ್ಬೋದು, ಹೆಲ್ತ್ ಅವ್ರಾಗ್ಬೋದು, ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವ್ರಾಗ್ಬೋದು, ಆ 9 ಡಿಪಾರ್ಟ್ಮೆಂಟ್ ಯಾರಿದ್ದಾರೋ ಬಂದು ನಮ್ಮ ಊರುಗಳಲ್ಲಿ ಒಂದೊಂದು ವಾರ ಇದ್ದೋದ್ರೆ ಅವ್ರಿಗೆ ಅವಾಗ ಏನಾದರೂ ಅರ್ಥ ಆಗುತ್ತೆ. ಅದುವರೆಗೂ ಅರ್ಥ ಆಗಲ್ಲ. ನಮ್ಮ ಏರಿಯಾಗೆ 2 ಕ್ರೆಷರ್ ಆಗಿದೆ. ಈ 2 ಕ್ರೆಷರ್ಗೆ ಅವ್ರದ್ದೇನು ಜವಾಬ್ದಾರಿ? ಕ್ರೆಷರ್ ಅವ್ರದ್ದು, ಅವ್ರ ಜವಾಬ್ದಾರಿನೇ. ರೋಡ್ ಹೆಂಗಿರಬೇಕು, 30-40 ಟನ್ನು ಇದು ಹಾಕ್ಕೊಂಡು ಹೋಗ್ತಾರೆ, ಆ ರಸ್ತೆ ಹೆಂಗಿರಬೇಕು, ಯಾವ ಕ್ವಾಲಿಟಿ ಇರಬೇಕು, ಏನಾದರೂ ಅರ್ಥ ಇದ್ದು ಮಾಡಿದ್ರೆ ನಾವೇನು ತೊಂದರೆ ಮಾಡಲ್ಲ. ಅವ್ರ ಸೇಫ್ಟಿಯಾಗಿ ಅವ್ರ ಜವಾಬ್ದಾರಿ ಏನಿದ್ರು ಮಾಡ್ಕೊಂಡು ಹೋಗಲಿ, ನಮ್ದೇನು ತೊಂದರೆ ಇಲ್ಲ. ಡಬಲ್ ರೋಡ್ ಮಾಡಲಿ, ಸಿಮೆಂಟ್ ರಸ್ತೆ ಹಾಕಲಿ, ಧೂಳು ಇಲ್ಲದೆ ಓಡಿಸ್ಲಿ ಗಾಡಿಗಳು, ಕ್ರೆಷರಲ್ಲಿ ಹಂಗೆ ಮಾಡಲಿ. ಸಿಂಪ್ಲರ್ ಇಲ್ಲ, ಏನೂ ಇಲ್ಲ ಹೇಳ್ತಾರೆ, ನಾವು ಸಿಂಪ್ಲರ್ ಮಾಡ್ತೀವಿ.
ಶೀಟ್ ಹಾಕ್ತೀವಿ, ಶೀಟ್ ಹಾಕ್ತೀವಿ, ಅದು ಇದಂತ. ಧೂಳು ರಹಿತ, ಸೌಂಡು ಇಲ್ಲದೆ ಮಾಡಲಿ. ಇದು ಬ್ಲಾಸ್ಟಿಂಗ್ ಮಾಡೋದು ಸೌಂಡ್ ಇಲ್ಲದೆ ಮಾಡ್ತಾರಂತ ಅವರೇ ಹೇಳ್ತಾರೆ. ಇವಾಗ ಏನು ಸೌಂಡೇ ಬರಲ್ಲ, ಧೂಳೇ ಬರಲ್ಲ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಎಷ್ಟು ಎಲ್ಲಿವರೆಗೂ ಹೇಳ್ತಾರೆ? ಮಿಷಿನ್ಗಳು ಫಿಟ್ ಮಾಡೋವರೆಗೂ ಹೇಳ್ತಾರೆ. ಮಿಷಿನ್ ಫಿಟ್ ಮಾಡಿದ್ಮೇಲೆ ಏನೂ ಇಲ್ಲ, ಅವ್ರಿಷ್ಟ ಅವ್ರದ್ದು, ನಮ್ಮ ಇಷ್ಟ. ನಮ್ಮ ಪಾಡಿಗೆ ನಾವು ಹೋಗ್ಬೋದು, ಅವ್ರ ಪಾಡಿಗೆ ಅವರು ಕೋಟಿಗಳು ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಥರ ಆಗಿದೆ. ಅದಕ್ಕೆ ಇರೋ ಎರಡು ಕ್ರೆಷರ್ ಇದೆ, ಅದನ್ನೇ ಕ್ವಾಲಿಟಿಯಾಗಿ ನಡೆಸುವಂಥ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಜವಾಬ್ದಾರಿ ಇಲ್ಲ. ನಾವು ಮೊನ್ನೆ ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೆ ಮನವಿ ಮಾಡಿದ್ದೀವಿ, ಈ ಥರ ನಮ್ಗೆ ತೊಂದರೆ ಆಗ್ತಾಯಿದೆ ಅಂತ, ರಸ್ತೆಗಳು ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿದ್ದಾರೆ, ಮಾಡಿಸ್ತೀನಿ ಅಂತ. ಅದೇನು ಮಾಡ್ತಾರೋ ಗೊತ್ತಿಲ್ಲ, ಆಯಿತಾ? ನಮ್ಮ ಕಡೆ ನೀರಿಲ್ಲ, 1000 ಅಡಿ ಹೊಡೆದ್ರೂ ಬೋರಲ್ಲಿ ನೀರು ಬರಲ್ಲ, ಏನು ಬರಗಾಲ, ಬೆಳೆ ಇಲ್ಲ ರೈತರಿಗೆ. ಎಲ್ಲ ನೀವು ಬೇಕಾದರೆ ಇನ್ಕ್ವೈರಿ ಮಾಡಿ. ಒಬ್ಬರಿಗೆ 1 ಎಕರೆ, ಅರ್ಧ ಎಕರೆ, 1 ಎಕರೆ, 1.5 ಎಕರೆ, 2 ಎಕರೆ, 2.5 ಎಕರೆ, 4 ಎಕರೆ, 5 ಎಕರೆ ಅಂದರೆ ಯಾರೋ ಅಪರೂಪ. ಆ ಥರ ಇರುವಾಗ ಬೆಲೆ ಇಲ್ಲ. ಆ ಬೆಳೆ ಬೆಳೆದ್ರೂ ರೇಟ್ ಇಲ್ಲ, ದುಡ್ಡು ಸಿಗ್ತಾ ಇಲ್ಲ. ಏನು ಮಾಡೋದು ಸರ್? ಇರೋ ಬೆಟ್ಟಕ್ಕೆ ಏನೋ ಕುರಿಗಳು ಮೇಕೆಗಳು ನಾವು ಮೇಯಿಸ್ಕೊಂಡು ಜೀವನ ಮಾಡೋಣ ಅಂದರೆ ಈ ಬೆಟ್ಟಗಳೆಲ್ಲ ಕ್ವಾರಿಗಳು ಕೊಟ್ಟಿದ್ದಾರೆ. ಏನು ಮಾಡೋದು ನಾವು? ಆದ್ದರಿಂದ ನಿಮ್ಮ ಮುಖಾಂತರ ನಾವು ನಮ್ಮ ಸರ್ಕಾರಕ್ಕೆ ಈ ಕ್ವಾರಿಗಳು ಕೊಡುವಂಥ 9, 10 ಡಿಪಾರ್ಟ್ಮೆಂಟ್ ಯಾರ್ಯಾರು ಇದ್ದಾರೋ ಆ ಅಧಿಕಾರಿಗಳಿಗೆಲ್ಲ ನಿಮ್ಮ ಮುಖಾಂತರ ಬೇಡ್ಕೊಳ್ತೀವಿ. ನಮ್ಮ ಇದೆಲ್ಲ ನೋಡಿಬಿಟ್ಟು ಏನೋ ಕ್ರೆಷರ್ ಜವಾಬ್ದಾರಿ ಏನಿದೆ, ಒಂದೂರು ದತ್ತಕ್ಕೆ ತಗೋಬೇಕಂತವ್ರು ಬೈಲಾದಲ್ಲಿರೋದು ಸ್ಕೂಲು, ಬಡ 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 ಮಕ್ಕಳಿಗೆ ವಿದ್ಯಾಭ್ಯಾಸ, ನೀರಿನ ಅನುಕೂಲ, ರೋಡುಗಳು, ಚರಂಡಿಗಳು ಎಲ್ಲ ಮಾಡಬೇಕಂತ ಏನು ಮಾಡ್ತಾರೆ? ಧೂಳೇ ನಿಲ್ಸಲ್ಲ. ನಡೀರಿ ನಮ್ಮ ಸರ್ಕಲಲ್ಲಿ, ನಮ್ಮ ಏರಿಯಾದಲ್ಲಿ ಯಾವ ಟರ್ನಿಂಗ್ ಇದೆಯೋ ಎಲ್ಲಾದರೂ ನೋಡಿ, ರೋಡಲ್ಲಿ ನೋಡಿ, ಜಲ್ಲಿ ಎಷ್ಟಿದೆ ಎರಡು ಕ್ರೆಷರ್ಗೆ. 10 ಕ್ರೆಷರ್ ಆದರೆ ನಾವು ಇರೋದು ಹೆಂಗೆ? ಇರೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀವಿ, ಇದನ್ನು ಏನೋ ಕ್ರಮ ಜರುಗಿಸಿ ನಮ್ಮ ಕಷ್ಟ ಸುಖಗಳಿಗೆ ಸಹಕರಿಸಬೇಕು, ನಮ್ಮ ಜೀವನ ಆಗಬೇಕು ಅಂತ, ಬಡಬಗ್ಗರಿಗೆ ಜೀವನ ಆಗಬೇಕು ಅಂತ ನಿಮ್ಮ ಮುಖಾಂತರ ಬೇಡ್ಕೊಳ್ತೀವಿ.
ಗ್ರಾಮ ಪಂಚಾಯಿತಿ ಸದಸ್ಯನಾಗಿದ್ದೀನಿ, ನರಸಾಪುರ ಗ್ರಾಮ. ನನ್ನ ಹೆಸರು ವೆಂಕಟರಮಣಪ್ಪ ಅಂತ. ಇಲ್ಲಿ ನಮ್ಮ ತಾತ ಮುತ್ತಾತದಿಂದ ಇಲ್ಲಿ ದೇವರನ್ನು ನಡೆಸ್ಕೊಂಡು, ದೊಡ್ಡ ಮಳೆ ಬರದೆ ಹೋದರೆ ಊರ ಮುಂದೆ ಬಂದು "ಏನಮ್ಮ ಕನಿಕ್ಲಮ್ಮ, ಮಳೆ ಬರಲಿಲ್ಲ ನಮಗೆ" ಅಂತ ಹೇಳಿದರೆ, ಆವಾಗ ಆ ಕಾಲದಲ್ಲಿ ನಮ್ಗೆ ಇಷ್ಟು ವಯಸ್ಸಿಗೆ ಕೂಡ ಈ ದೇವ್ರನ್ನ ನೆನೆಸ್ಕೊಳ್ಳೋದಕ್ಕೆ ಯಾರೂ ಇಲ್ಲ. DC Saheb ಕೊಟ್ಟಿದ್ದೀವಿ, AC ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ ಪತ್ರಗಳು. ಎಲ್ಲ ಕ್ವಾರಿಗಳು ಮಾಡಿದ್ದಾರೆ, 9-10 ಕ್ವಾರಿಗಳು ಮಾಡಿದ್ದಾರೆ. DC, AC, additional DC ಬಂದಿದ್ರೆ ಅವರು ಹೇಳ್ತಾ ಇದ್ದಾರೆ.
ಅಂತ ಇದು ಪಾಂಡವರು ಕಟ್ಟಿದ ದೇವಸ್ಥಾನ ಇದು. ಆ ಕಾಲದಲ್ಲಿ ಕಟ್ಟಿರೋದು. ಈ ಕಾಲ ನಾವು ಪೂಜೆ ನಡೆಸ್ಕೊಂಡು, ನಮ್ಮ ದೊಡ್ಡವರು ಪೂಜೆ ನಡೆಸ್ಕೊಂಡು ಬರ್ತಾಯಿದ್ರು. ಸುತ್ತಮುತ್ತ ಹಳ್ಳಿಯವರು ಎಲ್ಲ ಸುಮಾರು ಒಂದು 10-15 ಹಳ್ಳಿ ಒಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಿನಕ್ಕೆ ಪೊಟ್ಲಿಗಳು ಇದು ಇಲ್ಲೇ ಊಟ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ರೋಡಿಲ್ಲ, ಕರೆಂಟ್ ಇಲ್ಲ. ತಹಸೀಲ್ದಾರ್ ಕೊಟ್ಟರು, ತಹಸೀಲ್ದಾರು ಏನೂ ಗಮನಕ್ಕೆ ತರಲಿಲ್ಲ. DC ಕೊಟ್ಟಿದ್ದೀವಿ, AC ಕೊಟ್ಟಿದ್ದೀವಿ, ಭೂಗಣಿ ಸಚಿವರಿಗೆ ಕೊಟ್ಟಿದ್ದೀವಿ. ಎಲ್ಲರಿಗೂ ಕೊಟ್ಟಿರೋ ಡಾಕ್ಯುಮೆಂಟ್ಸು ನನ್ನ ಹತ್ರ ಇದೆ. ಈಗ ಫೋಟೋ ಸಮೇತ ತೆಗೆದಿದ್ದೀನಿ. ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲಿ ಬಂದು ಈಗ ಇವತ್ತು ಈ ದಿನದಲ್ಲೇ ಪೂಜೆ ಮಾಡಿಬಿಟ್ಟು ಪೊಟ್ಲಿಗಳು ಒಂದು ಐದಾರು ಪೊಟ್ಲಿಗಳು ಹೊಡೆದು ಊಟ ಹಾಕ್ತಾ ಇದ್ದಾರೆ ಸುತ್ತ ಹಳ್ಳಿಯವರೆಲ್ಲ ಬಂದು.
ನಮಸ್ಕಾರ, ನಮ್ಮ ಹೆಸರು ಸುನೀಲ್ ಅಂತ. ನರಸಾಪುರ ಗ್ರಾಮ, ಕೋಟಗಲ್ ಪಂಚಾಯತಿ, ಚಿಂತಾಮಣಿ ತಾಲೂಕು. ಈ ಊರು ಸುಮಾರು ನಮ್ಮ ಚಿಂತಾಮಣಿ ಕಮರ್ಷಿಯಲ್ ಟೌನ್ ಒಂದು 11 ಕಿಲೋಮೀಟರ್ಸ್ ಇರುತ್ತೆ. ಇಲ್ಲಿ ಬಂದು ಇದೇನು ಗೊತ್ತಾ, ನಮ್ಮ ಊರಿನ ಪುರಾತನ ಕಾಲದ ದೇವಸ್ಥಾನ. ಇದು ಬಂದು ಕನಿಕ್ಲಮ್ಮ ಅಂತ ನಮ್ಮ ಲೋಕಲ್ ಭಾಷೆಯಲ್ಲಿ ಕರೀತಾರೆ. ಕನಕ ಪರಮೇಶ್ವರಿ ಚೌಡೇಶ್ವರಿ ಟೆಂಪಲ್ ಅಂತ. ಇದೇನಂದ್ರೆ ನಾನು ಜಾಸ್ತಿ ಹೊತ್ತು ಹೇಳಲ್ಲ. ಇದು ಬಂದು ಇಲ್ಲಿ ಸುಮಾರು ಒಂದು ನಮಗೆ ಗೊತ್ತಿರೋ ಪ್ರಕಾರ ನಮ್ಮ ಹಿಂದಗಡೆ ನಮ್ಮ ತಾತ ಮುತ್ತಾತರ ಕಾಲದಿಂದ ಒಂದು 25 ವರ್ಷ, 30 ವರ್ಷ ಅವ್ರ ಕಾಲದಲ್ಲೇ ದೇವಸ್ಥಾನಕ್ಕೆ ಜಾಸ್ತಿ ಒಂದು ಭಕ್ತಿ ಜಾಸ್ತಿ ಇತ್ತು. ಅವಾಗ ಮಳೆ ಇಲ್ಲ, ಬೆಳೆ ಇಲ್ಲ ಅಂದರೆ ಇಲ್ಲಿ ಬಂದು ನಮ್ಮ ತಾತ ಮುತ್ತಾತರು ಬೇಡ್ಕೊಂಡ್ರೆ ಮಳೆ ಬರೋ ಕಂಡೀಷನ್ ಇತ್ತು. ಅಷ್ಟು ಭಕ್ತಿ ಜಾಗನಿದು. ಇತ್ತೀಚಿನ ಕಾಲದಲ್ಲಿ ಏನು ಮಾಡಿದಾರೆ ಅಂದರೆ, ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಅವರಿಗೆ ದುಡ್ಡು ಬೇಕು, ದುಡ್ಡು ಬೇಕು ಅನ್ನೋ ಇಚ್ಛಾಶಕ್ತಿಯಿಂದ ಇಲ್ಲೆಲ್ಲ ಕ್ವಾರಿಗಳಿಗೆ ಪರ್ಮಿಷನ್ ಕೊಟ್ಕೊಂಡು ಪುರಾತನ ಕಾಲದ ದೇವಸ್ಥಾನ ಏನೂ ಅವ್ರಿಗೆ ಗಮನ ಇಲ್ದಿರ ಎಲ್ಲ ಕಂಪ್ಲೀಟ್ ನಾಶ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಕುರಿ ಮೇಯಿಸೋರ್ಗಾಗಲ್ಲ, ಏನಾಗಲ್ಲ, ನಾವು ಊರುಗಳಲ್ಲಿ ಜನಗಳು ಇರೋಕ್ಕಾಗಲ್ಲ. ಮನೆಗಳಲ್ಲಿ ಇವರು ಕ್ವಾರಿಯವ್ರು ಬಂದು ಅದು ಬಾಂಬ್ ಎಲ್ಲ ಇಡ್ತಾರಲ್ಲ, ಬ್ಲಾಸ್ಟಿಂಗ್ ಮಾಡೋ ಟೈಮಲ್ಲಿ ಊರಲ್ಲಿ ಯಾರು ಜನಗಳು ಇರೋಕ್ಕಾಗಲ್ಲ, ಸುತ್ತಮುತ್ತಲು ಏನು ಬೆಳೆ ಆಗಲ್ಲ. ಇಲ್ಲಿರೋ ಜನಗಳೆಲ್ಲ ಕಂಪ್ಲೀಟ್ ಫಾರ್ಮರ್ಸ್, ಎಲ್ಲ ಅಗ್ರಿಕಲ್ಚರ್ ಬೇಸ್ಡ್ ಇರೋದಿಲ್ಲಿ. ಈ ಥರ ಮಾಡಿದ್ರೆ ಅವ್ರಿಗೆ ಏನು ಫಾರ್ಮಿಂಗ್ ಏನು ಯೂಸ್ ಆಗ್ತಾ ಇಲ್ಲ. ನಾವು ಒಂದೇ ಸರ್ಕಾರ ಕೇಳ್ಕೊಳೋದೇನಂದ್ರೆ, ದಯವಿಟ್ಟು ಇದಾಗಿದೆ, ಇನ್ಮೇಲೆ ಅವರು ಸೇಫ್ಟಿ ಮೆಜರ್ಸ್ ತಗೊಂಡು ಈ ಕ್ರಷರ್ನ ಸ್ಟಾಪ್ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು. ನಮ್ಮಂಥ ಯುವಕರನ್ನ ಬೆಳೆಸ್ಬೇಕು ನಾವು. ಯಾಕಂದ್ರೆ ಏನೋ ಒಂದು ಆಸೆ ಇರುತ್ತೆ ನಮಗೆ. ನಾವು ಇಲ್ಲಿಂದ ಬಿಟ್ಟು ಎಲ್ಲೋ ಹೋಗಿ ಕೆಲಸ ಮಾಡ್ತೀವಿ. ನಮ್ಮ ಜಾಗ ಬಿಟ್ಟು ನಾವು ಬೇರೆ ಕಡೆ ಹೋಗೋಕ್ಕಿಂತ ಇಲ್ಲೇ ಇದ್ದು ನಾವು ಏನೋ ಮಾಡ್ಕೊಂಡು ಇಂಪ್ರೂವ್ ಆಗ್ಬೇಕಂತ ಆಸೆ ಇರುತ್ತೆ. ಅದರಿಂದ ಸರ್ಕಾರಕ್ಕೆ ಏನು ಹೇಳ್ತಾರೆ ಅಂತೆ, ಆಗಿರೋದಾಗಿದೆ, ಇನ್ಮೇಲೆನ ಕ್ರಷರ್ಗೆ ಸೇಫ್ಟಿ ಮೆಜರ್ಸ್ ಕೊಟ್ಟು ಅವ್ರಿಗೆ ಇನ್ನೇನೋ ಆಗದಿರೋ ಸ್ಟಾಪ್ ಮಾಡಿ ದೇವಸ್ಥಾನ ಡೆವಲಪ್ ಮಾಡಿ ನಮ್ಮ ಜಾಗ ನಮ್ಗೆ ಉಳಿಸ್ಕೊಡ್ಬೇಕು, ನಮ್ಮ ಊರು ನಮಗೆ ಉಳಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ನಮ್ಮ ಶಾಸಕರಾದ ಸಚಿವರಿಗೆ ನಾವು ಒಂದು ವಿನಂತಿ ಮಾಡ್ತೀವಿ, ದಯವಿಟ್ಟು ಕೇಳಿ ಸರ್, ಈ ಥರ ನಮಗೆ ಅನುಕೂಲ ಮಾಡಿಕೊಡಿ. ಇನ್ಮೇಲೆ ಅಟ್ಲೀಸ್ಟ್ ಇಲ್ಲಿ ಎಲ್ಲ ಏನು ಆಗದಿರೋ ದೇವಸ್ಥಾನಕ್ಕೆ ಬೆಳೆಯೋಕ್ಕೆ ದಾರಿ ಕೊಟ್ಟು ಒಳ್ಳೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ.
ಪುರ ನಮ್ಮದು. ಇಲ್ಲಿ ಬೆಟ್ಟದಾಗ ನಮ್ಮ ದೇವಸ್ಥಾನ ಮೂರವೇ ಮುಜರಾಯಿ ದೇವಸ್ಥಾನ ಇವೆಲ್ಲ. ನಾವು ಏನೇ ಅಂದರೆ ಇವು ಇಲ್ಲಿ ನಾವು ದೇವಸ್ಥಾನ ಇಂಪ್ರೂವ್ ಮಾಡಬೇಕು. ಅದಕ್ಕೆ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ. ಇದು ಜನಗಳೆಲ್ಲ ಏನೋ ಮಾಡ್ತಾ ಇದ್ದಾರೆ ಅಂತ. ಇದು ನಮ್ಮ ತಾತ ಮುತ್ತಾತನ ಕಾಲದಿಂದ ಇರೋದು ಈ ದೇವಸ್ಥಾನ. ಕಲಿಕಿಲಮ್ಮ, ಸೌಡೇಶ್ವರಿ, ಮುನೀಶ್ವರ, ಮೂರು ದೇವರವರೇ. ಮೂರು ದೇವರು ಇಲ್ಲಿ ನಮ್ಗೆ ಈ ಬೇಕಾದಷ್ಟು ನಮ್ಗೆ ಈ ದೇವರು ನಮ್ಗೆ ಸಹಾಯ ಮಾಡ್ತವೆ. ಯಾಕಂದರೆ ನಾವು ಬಂದು ಇಲ್ಲಿ ಪೂಜೆ ಮಾಡಿದ್ರೆ ನಮ್ಗೆ ಸಹಾಯ ಮಾಡ್ತದೆ. ಆದ್ದರಿಂದ ನಾವು ಇಲ್ಲಿ ಏನು ಜಾಗ ಯಾರಿಗೂ ಕೊಡಬಾರ್ದು ಅಂತ ನಾವು ಇಲ್ಲಿ ಕಾತ್ಕೊಂಡಿದ್ದೀವಿ ಮುಜರಾಯಿ ದೇವಸ್ಥಾನಕ್ಕೆ. ಈ ಜನಗಳು ಏನಂದರೆ ಇವು ಮಾಡಬೇಕು, ಕಚಾರ್ ಮಾಡಬೇಕು, ಅದು ಮಾಡಬೇಕು, ಇದು ಬೇಕು ಅಂತ ಬಂದು ಕ್ವಾರಂಟೈನ್ ಮಾಡಬೇಕು ಅಂತಲೇ ಇಲ್ಲಿ ಬಂದು ಎಲ್ಲ ಇದು ಮಾಡ್ತಾ ಇದ್ದಾರೆ. ಇವಾಗ ನಮಗೂ ಇಲ್ಲಿ ಕರೆಂಟ್ ಹಾಕಿದ್ದೀವಿ. ದೇವ್ರ ಇಲ್ಲಿ ಭಾರಿ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಈಗ ಬಂದು ಅವರು ಇಲ್ಲಿ ಡಮ ಡಮ ಅಂತ ಇದ್ದರೆ ನಾವೇನು ಮಾಡೋಕ್ಕಾಗ್ತದ ಇಲ್ಲಿ? ಯಾರೂ ಬಂದಿಲ್ಲ.
ಯಾರು ಬಂದಿಲ್ಲ. DC ಬಂದಿದ್ರು, ಅಡಿಷನಲ್ DC ಬಂದಿದ್ರು,
ನಾವು ಹೋಗಿ ಅವ್ರು ಕೇಳಿದ್ರು ಬರಲ್ಲ, ಅವ್ರು ಕೇಳಿದ್ರು ಬರ್ತಾ ಇಲ್ಲ.
ಅಡಿಷನಲ್ DC ಬಂದಿದ್ರು.
DCಗೆ ಒಂದು 10 ಅರ್ಜಿ ಕೊಟ್ಟಿದ್ದೀವಿ, ಅವರು ಬಂದು ನಮ್ಗೆ ಇದು ಮಾಡಿಲ್ಲ. ಎಲ್ಲ ಅವ್ರ ಹತ್ರನೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ರೈತರಿಗೂ ನಾವು ಎಲ್ಲ ಜನಕ್ಕೂ ನಮ್ಗೆ ಅಲ್ಲಿಯವ್ರಿಗೂ ಯಾರಿಗೂ ಒಂದು ಊರಲ್ಲ ಇದು, ಸುತ್ತು 5-6 ಊರು ಇರೋದು. ಕೆರೆಗಳು ಸುತ್ತು ಒಂದು 10 ಕೆರೆಗಳವೆ, ಎಲ್ಲ ಧೂಳ ಎಲ್ಲ ಓತದ. ಅದೆಲ್ಲ ಅದು ಏನು ಮಾಡದೇ ಇದ್ದರೆ ಇಲ್ಲಿ ಬಂದು ಕೋರ ಮಾಡು ಕೋರ ಮಾಡು, ಯಾರು ಬಂದರೂ ಇಲ್ಲೇ ಬೆಟ್ಟಕ್ಕೆ ಕೋರ ಮಾಡಬೇಕು ಅಂತ ಬರ್ತಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.